ಅಫ್ಜಲ್ಪುರದಲ್ಲಿ 1 ಕೋಟಿ ವೆಚ್ಚದಲ್ಲಿ ಸ್ನಾತಕೋತ್ತರ ಪದವಿ ಕಾಲೇಜುಗಳ ನೂತನ ಕಟ್ಟಡ ಉದ್ಘಾಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ದೇಶ ಪ್ರಗತಿಯಾಗಬೇಕಾದರೆ ಎಲ್ಲರಿಗೂ ಶಿಕ್ಷಣ ಅವಶ್ಯಕ ಎಂದ ಶಾಸಕ MY Patil ಹೇಳಿದರು. ಅಫ್ಜಲ್ಪುರದ ಪಟ್ಟಣದ ಪದವಿ ಕಾಲೇಜಿನಲ್ಲಿ BA, BCom ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ನೂತನ ಸ್ನಾತಕೋತ್ತರ ಪದವಿ ಕೊಠಡಿಗಳನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ದೇಶದಲ್ಲಿ ಶಿಕ್ಷಣ ಬಹಳ ಅವಶ್ಯಕವಾಗಿದ್ದು, ಯಾವ ದೇಶ ಶಿಕ್ಷಣವನ್ನು ತನ್ನ ಪ್ರಜೆಗಳಿಗೆ ಉತ್ತಮವಾಗಿ ನೀಡುತ್ತೋ ಆ ದೇಶ ಅಭಿವೃದ್ಧಿ ಹೊಂದುತ್ತೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ವೀರ ಮಹಂತ ಶಿವಾಚಾರ್ಯರು ಚಿನ್ಮಯಗಿರಿಯವರು ಮಾತನಾಡುತ್ತಾ, ದೊಡ್ಡ ದೊಡ್ಡ ಹಾರ ಹಾಕಿಕೊಂಡು ರಾಜಕೀಯ ಮಾಡೋರನ್ನ ನೋಡಿದ್ದೇವೆ, ಆದರೆ ನನಗೆ ಪುಸ್ತಕ ನೀಡಿ ಗೌರವಿಸಿ ಎಂದು ನಮ್ಮ ಶಾಸಕರು ಹೇಳಿರುವುದು ನಿಜಕ್ಕೂ ಅವರು ಅವರ ಶಿಕ್ಷಣ ಪ್ರೇಮಕ್ಕೆ ದೊಡ್ಡ ಗೌರವ ಸಲ್ಲಿಸುತ್ತಾರೆ ಎಂಬುದಕ್ಕೆ ಸಾಕ್ಷಿ ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶಾಸಕ MY Patil, Tahsildar Sanjeev Kumar Dasara, Manikrao Kulkarni, doctor Dattatreya CH, doctor Santosh, doctor Savitri Krishna, Lakshmikant Biradar, Prakash Jamadar ಸೇರಿದಂತೆ ಹಲವು ಗಣ್ಯರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ಚನ್ನು ಹಿಂಚಗೇರಿ, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಬೆಳ್ಳಿ ಅಲ್ಲ, ಬಂಗಾರ ಅಲ್ಲ, ಮತ್ತು ಏನು ಹಣ ಅಲ್ಲ, ಯಾವುದೂ ಅಲ್ಲ. ಆದರೆ ಎಲ್ಲಕ್ಕಿಂತ ಹೆಚ್ಚಿನದು ಯಾವುದಂದ್ರೆ ಶಿಕ್ಷಣ. ಈ ಯಾವುದೇ ದೇಶ ಪ್ರಗತಿ ಆಗಬೇಕಾದ್ರೆ ಮೊದಲು ಶಿಕ್ಷಣದ ಅವಶ್ಯಕತೆ ಬಹಳ ಇದೆ. ಯಾರು 100ಕ್ಕೆ 100 ಯಾವ ದೇಶದಾಗ ಶಿಕ್ಷಣವಂತರಾಗ್ತಾರೆ, ಆ ದೇಶ ಒಳ್ಳೆ ರೀತಿಯಿಂದ ಬೆಳೀತದೆ, ಪ್ರಗತಿ ಆಗ್ತದೆ ಅಂತೇಳಿ ನಾವು ತಿಳ್ಕೋಬೇಕಾಗ್ತದೆ. ನಾನು ಮಾಡಿ ನನ್ನ ಕೈಲಾದ ಮಟ್ಟಿಗೆ ಮಾಡಿದ್ದೀನಿ, ಇನ್ನೂ ಹೆಚ್ಚಿನ ಕೆಲಸ ಆಗಬೇಕಾಗಿದೆ. ಒಳ್ಳೆಯ ಈ ಭಾಗದಲ್ಲಿ ಒಂದು ಒಳ್ಳೆಯ ಲೈಬ್ರರಿ ಆಗಬೇಕು ಅನ್ನೋದು 5 ಕೋಟಿ ರೂಪಾಯಿಯ ಅನುದಾನದಲ್ಲಿ ಇವತ್ತು ಲೈಬ್ರರಿಯನ್ನು ಮಾಡ್ತಾ ಇದ್ದೇವೆ. ಅದು ನನಗನ್ನಿಸ್ತದ ಅಲ್ಲಿ ಫುಲ್ ಲೈಬ್ರರಿ ಎಲ್ಲ ಈ AC library ಆಗುವಂತ ಅದಕ್ಕೆ ನಾವು ಒತ್ತು ಕೊಡ್ತೀವಿ ಅಂತ ಈ ಸಂದರ್ಭ ಹೇಳ್ತಾ, ಈಗಾಗಲೇ ಬಹಳ ನಾವು ಇಲ್ಲಿ ಮಾಣಿಕರಾವ್ ಏನು ಪ್ರಿನ್ಸಿಪಾಲ್ರು ಮತ್ತು ಅವರ ಹಿಂದಿನ ಪ್ರಿನ್ಸಿಪಾಲ್ರು ಒಂದು ಅವರ ಪ್ರಯತ್ನದಿಂದ ಇಲ್ಲಿ PG ಕೋರ್ಸ್ಗಳು ಪ್ರಾರಂಭ ಆಗಿವೆ. ಅದಕ್ಕಾಗಿ ನಾವು ಆ ಕೋರ್ಸ್ಗಳಿಗೆ ನಾವು ಬಿಲ್ಡಿಂಗ್ ಕೂಡ 5 ಕೋಣೆಗಳನ್ನು ಕೂಡ ಕಟ್ಟಿದ್ದೇವೆ ಮತ್ತು ಇನ್ನೂ ಬೇಡಿಕೆಗಳು ಕೂಡ ಇದೆ.